Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕಾರ್ತಿಕ ಮಾಸದ ಪ್ರಯುಕ್ತ ದೇವಲಾಪುರ ಹೋಬಳಿಯ ಮಾಳೆ ಗ್ರಾಮದಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ದೇವರಿಗೆ ವಿಶೇಷ ಪೂಜೆ ಹಮ್ಮಿಕೊಂಡಿರುವ ಪ್ರಯುಕ್ತ ರಾಜ್ಯ ಸತ್ಯವ್ರತ ಶನಿ ಪ್ರಭಾವ ನಾಟಕ ಹಮ್ಮಿಕೊಂಡಿದ್ದು, ಭಕ್ತರು ಮತ್ತು ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ದೇವರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಸಂಘದ ಅಧ್ಯಕ್ಷರಾದ ಎಸ್ ಸಿದ್ದಯ್ಯರವರು ಕೋರಿದ್ದಾರೆ. ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಮಾಳೆ ಗ್ರಾಮದ ನೀಲಾವರಣ ಶನೇಶ್ವರ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಶ್ರೀ ರಾಜ ಸತ್ಯವ್ರತ ಶನಿ ಪ್ರಭಾವ ನಾಟಕವನ್ನು ಹಮ್ಮಿಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಮತ್ತು ಕಲಾ ಪೋಷಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು.
ಮಾಳೆ ತಾರೀಕು ಶನೀಶ್ವರ ರಾಜ ಸತ್ಯವ್ರತ ಶನಿ ಪ್ರಭಾವ ಪೌರಾಣಿಕ ನಾಟಕವನ್ನು ಅಭಿನಯಿಸಿದ್ದೀವಿ. ಅಕ್ಕಪಕ್ಕ ನಮ್ಮ ಬಂಧು ಬಾಂಧವರು, ಕುಲ ಬಾಂಧವರು, ನಮ್ಮ ನಾಗಮಂಗಲ ತಾಲೂಕು ಜನದವರು ಇದ್ದರು ಆಗಮಿಸಬೇಕು. ಇಂತಿಂದ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಈ ರಾಜ ಸತ್ಯವ್ರತ ಶನಿ ಪ್ರಭಾವವನ್ನು ಅಭಿನಯಿಸಿದ್ದೀವಿ. ಅಕ್ಕಪಕ್ಕದ ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲ ಬಂದು ಆ ಭಗವಂತನ ಕೃಪೆ ಪಾತ್ರವಾಗಬೇಕೆಂದು ಬೇಡಿಕೊಳ್ಳುವೆನು.
ಈ ಕಾರ್ಯಕ್ರಮದಲ್ಲಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಮತ್ತು ದೇವಲಾಪುರ ಹೋಬಳಿಯ ನಾಗಮಂಗಲ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಆಗಮಿಸುತ್ತಿದ್ದು, ಎಲ್ಲರ ಸಹಕಾರ ಇರಬೇಕೆಂದು ತಿಳಿಸಿದರು.
ಚಲುವರಾಯಸ್ವಾಮಿ ಅಧ್ಯಕ್ಷತರು, ಅಪ್ಪಾಜಿಗೌಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಾಜ ರಾಜೇಶ್ ಅವರು, ತಮ್ಮಣ್ಣಗೌಡರು, ಆಮೇಲೆ ಮುಂತಾದ ಅತಿಥಿಗಳು ಎಲ್ಲ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಭಕ್ತಾದಿಗಳು ಬಂದು ಭಗವಂತನ ಪಾತ್ರ ಆಗಬೇಕೆಂದು ಮನವಿ ಬೇಡಿಕೊಳ್ತೀವಿ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.